ಕಳಿಸಿಕೊಡ.
ರಿಟರ್ನ್ ಕಳಿಸ್ತೆ.
ಹಾ, ಕಳಿಸಿಕೊಡ ಮನೆಗೆ.
ಕೂಗ್ರೆ ಏನು ಪ್ರಯೋಜನ ಇಲ್ಲ.
ಹಾ, ಕೂಗಿದರೆ ನೀವೇ ಸತ್ಕೊಂಡು ಇಲ್ಲೇ ರಾಜ. ನೀವು ಇದನ್ನು ಹೇಳೋಕ್ಕಾಗ್ತಿತ್ತ? ನೀವು ಅದನ್ನು ಫೋನ್ ಮಾಡಿ
ಮನೆ ಮನೆ ನಮ್ಮನ್ನು ಮಾತಾಡೋಕಿಲ್ಲ ಮಾತ್ರ ಒಳ್ಳೆ.
ಮಾತಾಡ್ತಾ ನೀನು ಯಾವ ಹೊಡಿತೀಯ? ಹೊಡಿಯ ಹೊಡಿಯಾಗಿದೆ ಅಪ್ಪ ಕೆಟ್ಟ ಬೋಳೆ ಬಗೆ ನೀನು ನಿನ್ನ ಆ ಮಾಲಿಗೀತೆ ದೇವಸ್ಥಾನ ಆನೆಗೆ ನಿಮ್ಮ ಹೋಮ್ ದಾಸಿ ಆಗಿ ಹೋಗ್ಲಿ.
ಮಗನೇ.
ಹಾ.
ನೀವು ಸರ್ ಹಂಗ ನಿಂಗೆ ಪೂಜೆ ಸಿಗಲ್ಲ ಬೋಳೆ ಮಗನೇ.
ಹೊಡೆ, ನೀನು ಯಾವ ಹೊಟ್ಟೆ ಕಟ್ಟೆ, ನೀವು ಹೊಡೆದಾಗ ಅಪ್ಪ ಸೊಕ್ಕಲ್ಲ ಅವ್ನಿಂದ ಆಯ್ಸ್ಕೊಳ ಮನೆಗೆ. ಹಾ, ನಮಗೆ ನಾವು ಮಾಡುವಂತ ಕೆಲಸ ಯಾವ ಮಾಡಿದೆ ಅಲ್ಲ. ಮೊನ್ನೆ ಫೋನ್ ನಂಬರ್ ಕೊಟ್ಟಿದ್ದೆ ನಿಮಗೆ, ಹೇಳಿ ಹೋಗಿದ್ದೆ. ಫೋನ್ ನಂಬರ್ ಕೊಟ್ಟೋಗಿದ್ದೆ ಕೇಳ. ಅಲ್ಲ, ನಾವು ಮಾಡುವಂತ ಕೆಲಸ ಅಲ್ಲ. ನಾನು ಅಷ್ಟಲ್ಲಿ ಕೆಲಸ ಇಲ್ಲ ಅಂತ ಹೇಳಿದ ಅಷ್ಟು ಗೌರವ ಕೊಟ್ಟು ಪ್ರೀತಿಯಿಂದ ಮಾತಾಡಿದ್ದೆ. ನಾವು ಮಾಡ್ಕೊಳ್ಳಿ ಹೇಳಿದ್ನಲ್ಲ? ಏನಾಗಿದೆ ಹೇಳೋದು ಕೇಳೋದು ಎಂತ ಮಾಡಿದ? ನಿಮ್ಮ ದೇವಸ್ಥಾನದ ಭೂಮಿ ಇದು ಗೊತ್ತಾ? ನಿಮ್ಮ ಅಪ್ಪದಲ್ಲ, ಪ್ರೀತಿಯಿಂದಲ್ಲ, ಯಾವ ಮಗಂದಲ್ಲ, ನಮ್ಮ ಅಮ್ಮಂದು ಅಲ್ಲ, ನನ್ನದು ಅಲ್ಲ. ಹಾ. ಅಲ್ಲ, ನಮ್ಮದು ಅಲ್ಲ. ನಾನು ಹೇಳ್ತೇನೆ, ನಮ್ಮ ಭೂಮಿ ಅಲ್ಲ, ನನ್ನದು ಅಲ್ಲ, ದೇವಸ್ಥಾನದ್ದು. ದೇವಸ್ಥಾನದ ಭೂಮಿ ಆದಕ್ಕೆ ಮಾತ್ರ ಈಗ ಕೊಟ್ಟಿದ್ದಕ್ಕೆ ನಾವು ಯಾರು ಕಸತಿ ತಮ್ಮ ಮನೋಕ ಮಾಡಿದ್ದು ಯಾರು ಯಾರು ಮಾಡಿಸಿ ಹೇಳಿದ? ಬೇರೆ ಯಾಕೆ ಹೇಳಿಲ್ಲ? ಈಗ ನಾಳೆ ಮಂಗಳವಾರ ನಾಯಿ ಪೂಜೆ ಇತ್ತು. ಗಂಡ ಭಟ್ಟ ಬರ್ತಾ ಬರ್ತಾ ಈಗ ಮೊನ್ನೆ ಬಂದು ಹೇಳಿ ಹೋಗಿದ್ದೆ, ಯಾವ ಕಾರಣಕ್ಕೂ ಗಣಪತಿ ಭಟ್ಟ ಅಂದ್ಕೊಳ್ಬೇಡಿ ಆಯ್ತಾ, ನೀವೇ ಶುದ್ಧ ಮಾಡ್ಕೊಂಡ್ರೆ ಸಾಕು, ಬೇರೆ ಯಾರನ್ನೂ ಹೇಳಬೇಡಿ, ಪೂಜೆ ಮಾಡೋದು ನಾನು ಮಾಡ್ತೇನೆ ಅಂತ ಹೇಳಿದೆ. ಅಲ್ಲ, ಹೇಳಿದ್ನಲ್ಲ, ಏನು ಹಾಕಿದ್ದೆ ಸೊಕ್ಕ ಅವನಿಗೆ? ಅಲ್ಲ, ಈಗ ಗಣಪತಿ ಭಟ್ಟ ಯಾಕೆ ಇಲ್ಲಿ ಕಳಿಸಿದ್ದೆ? ಕಳಿಸಿದ್ದು ಯಾಕೆ? ನಮ್ಮದೇ ಜನ ಇಲ್ವಾ? ಏನಂತ ನಾವೊಂದೇ ಸತ್ತೋಯ್ತಂತ ತಿಳ್ಕೊಂಡಿದ್ದೇವೆ. ಈಗ ಅಷ್ಟು ಸೊಕ್ಕು ಬಂದಿತ್ತು ಇವಕ್ಕೆಲ್ಲ. ಹೇಳ್ದ್ನಲ್ಲ, ನಾವು ಅಡುಗೆ ಮನೆ ಸತ್ತೋಯ್ತಂತೇಳಿ ಅಲ್ವಾ? ಅವನು ಬೊಗಳ್ತಾನೆ ದೇವಸ್ಥಾನಕ್ಕೆ ನೀರು ತಾನೆ ಬೇವಸ್ಥಾನ ಬೈತಾನೆ ನಾವು ನಾ ಇಸ್ಕೊಳ್ಳ ಮನೆ. ಸತ್ತೋದ್ನವ ಹೇಳ್ದ್ನಲ್ಲ, ಅವನಿಗೆ ಎಷ್ಟು ಸೊಕ್ಕ ತಪ್ಪ ಮಾಡಿಕೊಂಡು ಸಮರ್ಥನೆ ಮಾಡ್ತಾನಲ್ಲವ. ದೊಡ್ಡ ಅಪರಾಧ ಮಾಡಿದ್ದು ನಾನು ಹೇಳಿಲ್ವ? ಈ ಬಾಧೆ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿ ಬಂದು ಹೇಳೇ ಹೋಗಿದ್ದೆ. ದಯಮಾಡಿ ಹೀಗೆ ಮಾಡಿ ಗಣಪತಿ ಭಟ್ರನ್ನು ಹೇಳ್ಬೇಡಿ ಯಾವ ಕಾರಣಕ್ಕೂ, ಅವ್ರು ಒಪ್ಪಿಗೆ ಇಲ್ಲ ಇಲ್ಲಿಗೆ ಅಂತ ಗಣಪತಿ ಭಟ್ರ ಹೊರಗೆ ಹಾಕಿ ಬಿಟ್ಟೆ ಆಗಿತ್ತು. ಮತ್ತೆ ಯಾಕೆ ತಪ್ಪು ತಂದು ಪ್ರತಿಷ್ಠೆ ಮಾಡಿದ್ದೀನಿ ಅಂತ ತರಿಸಿದ್ಯಾಕೆ ಅವನ್ನ? ಅವ್ರಿಗೆ ಏನಾಗತ್ತೆ ಇತ್ತು ಗಣಪತಿ ಭಟ್ರಿಗೆ? ಯಾಕೆ ತರಿಸಿದ್ದೆ? ಒಂದ್ಸತಿ ಹೊರಗೆ ಹಾಕಿ ಆಮೇಲೆ ಮತ್ತೆ ವಾಪಸ್ ನಾನೇ ತಂದು ಬಂದು ನಾವು ನಾಗರ ಪಂಚಮಿಗೆ ಗಣಪತಿ ಭಟ್ ಬಪ್ಪಿಲ್ಲ ಅಂತ ಹೇಳಿ ಆಯ್ತು. ನಾನು ಹೇಳಿದ್ದೆ, ನೀವು ನಾಗರ ಪಂಚಮಿಗೆ ಕಂಪಕ್ಕೆ ಹೋಗ್ಲಿಕ್ಕಿಲ್ಲ, ಅದು ನಮ್ಮದು. ಮತ್ತೆ ಇವ ಯಾಕೆ ಈಗ ಕರ್ಸಿದ್ದೆ? ನಾನು ಮನೆ ಹೇಳಿ ಹೋಗಿದ್ನಲ್ಲ, ಈಗ ನಾನು ಹೇಳಿ ಹೋಗಿದ್ನಲ್ವಾ? ಈಗ ಹೇಳಿ ಮನೆ ಬಂದು ಕೈ ಮುಗಿದು ಆಯ್ತಾ ಬೇಜಾರಾಯಿತು, ಹೀಗೆ ಸಾಯುಕಾಗಿತ್ತು, ಎಷ್ಟು ಪರಿಪರಿಯಾಗಿ ಹೇಳಿದ್ದೆ. ನನಗೇನು ಹೇಳುವಂಥ ಅಗತ್ಯ ಇಲ್ಲ. ಹೇಳ್ತನಲ್ಲ, ಅವ ಬಂದಾಯ್ತು. ಇಲ್ಲಿ ನಾಳೆ ಬೋಳು ತೆಗಿತೆ ಅವನು. ನಂಗೆ ಹೊಡೆದು ಕೊಂದಾಕಿರೋದಿರ್ಬೇಕು, ನಾಳೆ ಕೊಂದು ಹಾಕಿ ನನ್ನ. ಹಾಂ, ಹೇಳ್ತಾನೆ, ನೀನು ಯಾರು? ಸಾಗನ? ಹೌದಾ? ಯಾಕೆ ಹೋಗ್ನೆ?
ಅಯ್ಯೋ, ಇನ್ನ ಗೊತ್ತಾಯ್ತು ನಿಮಗೆ ಬೇಜಾರು ಮಾಡಬೇಡ. ನನ್ನ ಮನಸ್ಸಿಗೆ ನೋವದ್ದಿತ್ತಲ್ಲ, ಅಲ್ಲ ಹೇಳಿದ್ರ ಅಪ್ಪ ಇದನ್ನ ಅಪ್ಪ ಖುಷಿ ಖುಷಿ ಆಯ್ತು ಮಾರ್ಯ, ಆಯಿತಾ? ನಾನು ಇಷ್ಟೇ ಫೋನ್ ಮಾಡ್ತಿದ್ದೆ ನಿಮಗೆ. ಯಾಕೆ ನನಗೇನು ಅಲ್ಲ, ನನಗೆ ಮನಸ್ಸಿಗೇನು ಗೊತ್ತಾ, ದ್ರೋಹ ಮಾಡಿದ್ದಿದ್ದು ಇದು ದ್ರೋಹ, ನನಗೆ ದ್ರೋಹ ಮಾಡಿದ್ರು. ಹೌದು, ಯಾರಾದರೂ ದ್ರೋಹ ಮಾಡ್ತಾರೆ ಹೇಳಿದವ್ರಿಗೆ ಈಗ ಒಂದು ಪತ್ತು ಫೋನಾಗಿ ಹೇಳಿ ಬಟ್ಟೆ ಬೇಡ ಗಣಪತಿ ಭಟ್ಟನ ಹೇಳಿ ಆಯಿತು, ನೀವು ಬನ್ನಿ ಜೊತೆಗೆ, ಅದನ್ನಾದ್ರು ಹೇಳಿದ್ನ ನಾನು ನಿನ್ಗೆ ಬಾತ್ರೂಮ್ ಹೊತ್ತು ನಾವು ಕತ್ಕೊಂಡು ಹೋದ್ನ ಗಣಪತಿ ಭಟ್ಟನ ಹೇಳಿದ್ನಲ್ಲ, ಒಂದೇ ಒಂದು ಸುಳ್ದಿಲ್ಲ. ನಿನ್ನ ಅಪ್ಪ ಮತ್ತು ತಮ್ಮ ಅವನ ಬಿಟ್ಟಲ್ಲಿ ಕಳಿಸಿಕೊಡು, ಇಲ್ಲಿ ನಾನು ಬರ್ತೀನಿ ಆಯ್ತಾ? ನಾನು ಕೊಂದು ಹೋಗ್ತೇನೆ, ಕೊಂದು ಹಾಕ್ತಕ್ಕಂತೆ ಅವನು ಎಂತ ಮಾಡ್ತಾ ಕುಡ್ಕೊಂಬಂದು ಕೊಲ್ತಕ್ಕಂತ ಹೇಳ್ತಾರೆ. ಬೇವತ್ತು ಬೋಳಿ ಮಗ ಬೈತದಲ್ಲ, ಅವನಿಗೆ ತಿಂದು ಸೊಕ್ಕಿ ಹೋಗಿದವ, ಅವನ ಹಣೆ ಬರಗೆಟ್ಟ ಅವನ ಕಳಿಸಿಕೊಡ ಅವನ, ನಂಗೆ ಹೊಡೆಯಕಮ್ಮವ ಎಲ್ಲಿ ಹೋದೆ ನಾಯಿ ಸತ್ತವ ಅಲ್ಲ, ತಪ್ಪ ಮಾಡಿಕೊಂಡು ಮತ್ತೆ ತಾನು ದೊಡ್ಡ ಮಹಾನುಭಾವನಾಗಿ ಮಾತಾಡ್ತಾನೆ. ಏನಾಗಿದೆ ಅವನಿಗೆ? ದೊಡ್ಡ ತಪ್ಪು ಅಪರಾಧ ಮಾಡಿದ್ದಾನೆ. ನಾನು ಯಾಕೆ ಇಲ್ಲಿ ಮನೆ ಸತ್ತದ್ದು? ನಮ್ಮ ದೇವಸ್ಥಾನದ ಭೂಮಿ ಸಾಗರ, ನನ್ನದು ಅಲ್ಲ, ನಿಮ್ಮದು ಅಲ್ಲ, ನಮ್ಮ ಅಪ್ಪಯಿಂದಲ್ಲ, ಅಮ್ಮಂದು ಅಲ್ಲ, ಹಿರಿಯರದ್ದು ಅಲ್ಲ, ಯಾರದು ಭೂಮಿ, ದೇವಸ್ಥಾನದ ಭೂಮಿ. ಅದಕ್ಕೆ ಮಾತ್ರ ನಾನು ಬಂದದ್ದು. ಈ ಲಕ್ಕಿ ಚಿಕ್ಕಪ್ಪನ ಭೂಮಿ ನಾನು ಕೇಳೋದಿಲ್ಲ ನಾಗಿನಕಟ್ಟೆ, ಯಾಕಂದ್ರೆ ನಮ್ಮ ಅಮ್ಮನ ಪಾಲಿ ಬಂದದ್ದು ಭೂಮಿ, ನಿಮಗೆಲ್ಲ ಗೊತ್ತಿಲ್ಲ. ಇದು ದೇವಸ್ಥಾನಕ್ಕಾಗಿಯೇ ಉಂಬಳಿ ಬಿಟ್ಟಂಥ ಭೂಮಿ. ಹಿಂದಿನ ಕಾಲದಲ್ಲಿ 9 9 18 ಮುಳಿ ಕೊಡ್ತಿದ್ದರು ಮೇಲ್ಕಂಪ ಕೆಳಕಂಪ ಒಟ್ಟಿಗೆ, ಯಾಕಂದರೆ ದೇವಸ್ಥಾನಕ್ಕಾಗಿ. ಈಗ ನೀವೆಲ್ಲ ಎಷ್ಟೋ ಹೊರಟೆ ದೇವಸ್ಥಾನ ದೂರ ಮಾಡ್ತೀರಿ ಯಾರಾದರೂ? ಈಗ ನಮ್ಮನೇಲಿ ದೂರ ಮಾಡ್ಬೋದು, ಯಾಕೆ ನಮ್ಮ ದೇವಸ್ಥಾನ ದೂರ ಮಾಡಿದರೆ ಯಾರಾದರೂ ಮಾಡ್ತೀರಾ ಮೂಲ ದೇವಸ್ಥಾನ? ಯಾಕೆ? ಅದು ದೇವಸ್ಥಾನ ನಮ್ಮದು, ಭೂಮಿ, ಭೂಮಿ ಸಂಬಂಧಪಟ್ಟ ಭೂಮಿ. ಅಲ್ಲ, ಭೂಮಿ ದೇವಸ್ಥಾನ ಸಂಬಂಧಪಟ್ಟ ಭೂಮಿ ಅಂತೇಳಿ ಎಲ್ಲರಿಗೂ ಗೊತ್ತಿತ್ತು, ಹೌದಲ್ವಾ? ಅದನ್ನು ದೂರ ಮಾಡೋದಿಲ್ಲ. ಇವತ್ತು ಅಕ್ಕಿಯೆಲ್ಲ ಕೊಡ್ತಾ ಇದ್ದೆ ಪ್ರತಿ ವರ್ಷ ಏಳಮಾಸೆಗೆ, ಯಾಕಂದರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭೂಮಿ ಅಂತ. ನಾನು ಕೇಳಿದ್ದು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭೂಮಿ ಅಂತ ಕೇಳಿದ್ದು. ಇವಾಗ ಬೊಗಟ್ನಲ್ಲೇ ಬರ್ಲಿ ಸಾಯಂಕಾಲ ಗೊತ್ತಾ? ನನಗೇನು ಹೊಟ್ಟೆ ಕಿತ್ತು
ಸರಿ ನೋಡುವ, ಮಾತಾಡು.
ಆಯ್ತು, ಹಾಗೆ ನಿಮ್ಮಲ್ಲಿ ತುಂಬ ಖುಷಿ ಆಯ್ತು ಆಯ್ತಾ?
ಹೌದು.
ಈಗ ನಾವು ಬಂದದ್ದು ಈ ಪ್ರಕರಣ ಏನು ಬಹಳ ದೊಡ್ಡ ಪ್ರಕರಣ ಅಂತೇಳಿ ಅಲ್ಲ. ಈ ವಿಷಯ ಇಷ್ಟೇ, ಏನಂತಂದ್ರೆ ಶಾಪ ಹಾಕಿರೋದು ಅನ್ನೋದು ನೋಡಿದೆವು ನಾವು ವಿಡಿಯೋದಲ್ಲಿ.
ಹೌದು.
ಈ ನೆಲ ಒಡೆದು ಶಾಪ ಹಾಕಿದ್ದು.
ನೆಲಕ್ಕೆ ಶಾಪ.
ಶಾಪ ಹಾಕಿದ್ದು ಒಂದೇ ವಿಚಾರಕ್ಕೋಸ್ಕರ ನಾವು ಬಂದು, ಇದು ಇವತ್ತಿನ ಕಾಲಘಟ್ಟದಲ್ಲಿ ಯಾರದ್ದೋ ಶಾಪದಿಂದ ಯಾರೋ ಹಾಳಾಗ್ತೇವೆ ಮತ್ತೊಂದಾಗ್ತೇವೆ ಅನ್ನುವಂಥ ಭ್ರಮೆ ಬೇಡ. ಹಾಗಂತೇಳಿ ಒಬ್ಬ ಬ್ರಾಹ್ಮಣ ಬಂದು ಏನೋ ಶಾಪ ಹಾಕಿದ್ರು ಅಂದ ತಕ್ಷಣ ಇಡೀ ಬ್ರಾಹ್ಮಣ ಕುಲವೇ ಕೆಟ್ಟದ್ದು ಅಂತ ನಾವು ಬಿಂಬಿಸ್ಕೊಳ್ಳಬಾರ್ದು. ಯಾಕೆಂತಂದ್ರೆ ಎಲ್ಲರೂ ಹಾಗಿಲ್ಲ. ಕೆಲವರು ಎಲ್ಲೋ ಒಂಚೂರು ಈ ತಲೆ ಕೆಟ್ಟು ಹೀಗೆ ಹೀಗೆ ಮಾಡುವಂಥದ್ದು ಇರ್ತದೆ. ಬಹಳಷ್ಟು ಪುರೋಹಿತರುಗಳು ಒಳ್ಳೆಯವರು ಇದ್ದಾರೆ ಅಲ್ವಾ?
ಹೌದು.
ಹಾಗಂತೇಳಿ ನಾವೀಗ ಹಿಂದೂಗಳು ಅಂತ ಅನ್ನುವಾಗ ಬ್ರಾಹ್ಮಣರಿಂದ ಹಿಡಿದು ದಲಿತರವರೆಗೆ ಎಲ್ಲರೂ ಒಂದೇ ಬುಟ್ಟಿಯಲ್ಲಿ ಇರಬೇಕು. ಅವನ ಮೇಲೆ ಇವನ್ ಕೆಳಗೆ ಅಂತಿರಬಾರ್ದು. ಶಾಪ ಅನ್ನುವಂಥದ್ದು shudra ಹಾಕಿದ್ರು ಬೇರೆಯವ್ರಿಗೆ ತಾಗ್ತದೆ.
ಜಾತಿಯಿಂದ ಶಾಪ ಬರೋದಿಲ್ಲ. ಬ್ರಹ್ಮಕುಲ, ಬ್ರಹ್ಮ, ಎಲ್ಲರೂ ಬ್ರಹ್ಮಕುಲದವರೇ. ಮನುಷ್ಯರೆಲ್ಲ ಎಲ್ಲಿಂದ ಆಗಿದ್ದು? ಶ್ರೀಮದ್ ಭಾಗವತದಲ್ಲಿ ಹೇಳ್ತದೆ, 5 ಮಂದಿ ಹುಟ್ಟಿರುವಂಥದ್ದಕ್ಕಿಂತ ಮುಂಚೆ ಶತರೂಪದೇವಿ ಸ್ವಯಂಭೂ ಅಂತ ಎರಡೇ ಮನುಷ್ಯರು ಹುಟ್ಟಿದ್ದು. ಈ ಭೂಮಿಯಲ್ಲಿ ಹುಟ್ಟಿದ್ದು ಶತರೂಪದೇವಿ ಸ್ವಯಂಭೂ ಅಂತ, ಅವನೇ ಸ್ವಯಂಭುವ ಅಂತ ಹೇಳ್ತಾರೆ. ಮನ್ವಂತರ ಪ್ರಾರಂಭವಾಗಿದ್ದಲ್ಲಿ ಮನುಷ್ಯರ ಅಂತ ಹುಟ್ಟಿದ್ದೇ ಇಬ್ರು. ಅಲ್ಲಿಂದ ಎಲ್ಲ ಮನುಷ್ಯರು ಹುಟ್ಟಿದ್ದು. ಈ ಜಾತಿ ಅಂತ ಶುರುವಾಗಿದ್ದು 2000 ವರ್ಷ. ಅದಕ್ಕೆ ಮುಂಚೆ ಯಾವ ಜಾತಿಗಳು ಇರಲಿಲ್ಲ. ಸಪ್ತ ಋಷಿಗಳು ಎಲ್ಲರೂ ಸಹ ಹುಟ್ಟು ಬ್ರಾಹ್ಮಣರಲ್ಲ, ಅವರ ಆಚಾರದಿಂದ ಬ್ರಾಹ್ಮಣರು. ನಿಮ್ಮಲ್ಲೂ ಸಹ ನಾಳೆ ಯಾರಾದರೂ ಬ್ರಾಹ್ಮಣರಾಗ್ಬೋದು, ಬ್ರಹ್ಮತ್ವ ಅಂತ ಅನ್ನೋದು ಹಾಗೆ ಆಯಿತಾ. ಈ ಇದರೊಳಗಡೆ ಯಾವುದೋ ಒಂದು ಅದು ನಿಮ್ಮ ದುಃಖದ ಸಂದರ್ಭದಲ್ಲಿ ಅವರು ಬಂದು ಹೀಗೆ ಶಾಪ ಹಾಕಿದ್ದು ನಮ್ಗೆ ಭಾಳ ಬೇಸರ ಆಗಿತ್ತು. ಸಮಾಜದಲ್ಲಿ ಇವ್ರು ಮಾಡಿದ್ದೊಂದು ಭಾಳ ಒಳ್ಳೆ ಕೆಲಸ ಆಗಿದೆ. ನಿಮ್ಮ ಯಾರು ಭಟ್ರಿದ್ದಾರೆ, ಅವ್ರು ಮಾಡಿದ ಒಳ್ಳೆ ಕೆಲಸ ಆಗಿದೆ.
ಹೌದೌದು.
ಏನು ಒಳ್ಳೆ ಕೆಲಸ ಆಗಿದೆ ಅಂತಂದರೆ, ಈ ಥರದ ಶಾಪ ಹಾಕುವಂಥದ್ದು, ಶೂದ್ರರು ಅಂತ ದಬ್ಬಾಳಿಕೆ ಮಾಡುವಂಥದ್ದು ನಿಲ್ಲಿಕ್ಕೋಸ್ಕರ ಒಂದು ಕಾಲಘಟ್ಟವನ್ನು ಅವ್ರು ನಿರ್ಮಾಣ ಮಾಡಿ ಹೋದ್ರು. ಇದೀಗೇನಾಯಿತು, ಇಡೀ ರಾಜ್ಯದಲ್ಲಿ ಈ ಥರದ್ದು ಮಾಡಬಾರ್ದು ಅನ್ನುವಂಥ ಸಂದೇಶ ಅವ್ರ ಮುಖಾಂತರ ಹೋಯ್ತು. ಅವರಿಂದ ಒಂದು ಒಳ್ಳೆಯದೇ ಆಗಿದೆ ಅದು, ಅಲ್ವಾ? ನೀವೀಗ ಅದಕ್ಕೆ ಪಾತ್ರಧಾರಿಗಳಾಗಿರ್ಬೋದು. ಆದ್ದರಿಂದ ಈ ಮನೆಗೆ ಏನೂ ಕೆಟ್ಟದಾಗೋದಿಲ್ಲ. ಯಾವಾಗ ಶಾಪ ತಾಗ್ತದೆ ಅಂತಂದರೆ, ಒಬ್ಬ ವ್ಯಕ್ತಿ ಅವನು ಪುಣ್ಯಾತ್ಮನಾಗಿದ್ದರೆ, ಧರ್ಮಾತ್ಮನಾಗಿದ್ದರೆ, ಜಾತಿ ಅಲ್ಲ, ಆತ್ಮಕ್ಕೆ ಜಾತಿ ಇಲ್ಲ, ಅವನು ಎಷ್ಟೇ ಒಳ್ಳೆ ಧರ್ಮಾತ್ಮನಾಗಿದ್ದರೂ ಅವನು ಶಪಿಸಿದ್ದು ಯಾರಿಗೆ ಬೇಕಾದ್ರೂ ತಾಗ್ತದೆ. ಅರ್ಥ ಆಯ್ತಾ? ಹಾಗಾಗಿ ನಿಮ್ಗೇನು ತಾಗುವಂಥದ್ದೇನಿಲ್ಲ. ನಿಮ್ಮ ತಾಯಿ ಕೆಲಸವನ್ನು ನೀವು ಮಾಡಿ. ಆಮೇಲೆ ಈ ಪಾಳೆಗಾರಿಕೆ ಈಗ ಹೊರಟೋಗಿದೆ. ಇದಿಷ್ಟು ಏರಿಯಾ ನಂದು, ಇದಿಷ್ಟು ಏರಿಯಾ ನನಗೆ ಹೇಳಬೇಕು, ಇದಿಷ್ಟು ಏರಿಯಾ ಈಗೆಲ್ಲ ಇಲ್ಲ.
ಹ್ಮ್.
ಈಗ ಪಾಳೆಗಾರಿಕೆ ಇಲ್ಲ. ಈಗ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ, ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಅಲ್ವಾ? ನಿಮ್ಗೆ ಇಚ್ಛೆ ಇದ್ದರೆ ಪಶ್ಚಿಮ ಬಂಗಾಳದ ಪುರೋಹಿತರನ್ನ ಕರ್ಕೊಬಂದು ನೀವು ಮಾಡ್ಬೋದು. ಏನು ಕಾನೂನಲ್ಲಿ ಸಂವಿಧಾನದಲ್ಲಿ ಅಡ್ಡೆ ಇದೆಯಾ? ತಲೆಬಾಗಬೇಕಾದ್ದು ಯಾವುದಕ್ಕೆ? ಸಂವಿಧಾನಕ್ಕೆ. ಇನ್ನೊಂದು ತಲೆಬಾಗಬೇಕಾದ್ದು ಯಾವುದಕ್ಕೆ? ನಿಮ್ಮ ಹಿಂದೂ ಧರ್ಮಕ್ಕೆ ಅಲ್ವಾ ಸುಧಾರಣ? ನಾವು ಮಾಡಬೇಕಾದ್ದು ಅದನ್ನೇ. ಈಗ ಅವರು ಬಂದಿದ್ದು ಅದು ಒಂದಕ್ಕೆ ಕಾರಣಕ್ಕೆ ಏನಂತಂದರೆ, ಬಡವರಾಗಲಿ ಶ್ರೀಮಂತರಾಗಲಿ ಮಾನವೀಯತೆಗೆ ಸ್ಪಂದಿಸಬೇಕು ಅಂತ ಹೇಳೋದಕ್ಕೆ ಅವ್ರು ನಿನ್ನೆ ಹೇಳಿದ್ರು ಕೂಡ ಇವತ್ತು ರೆಡಿಯಾಗಿ ನಮ್ಮ ಜೊತೆಯಲ್ಲಿ ಕಾದು ಕುಳಿತು ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ನೀವು ಮನಸ್ಸಿನಲ್ಲಿ ಅದನ್ನು ತಿಳ್ಕೊಳ್ಬೇಡಿ. ಇಡೀ ನಮ್ಮ ಕರಾವಳಿನಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ನಿಮ್ಮ ಭಟ್ರು ಕೊಟ್ಟಿದ್ದಾರೆ. ಏನೋ ಒಂದು ಕೆಟ್ಟಗಳಿಗೆ ನಡೆದು ಹೋಗಿದೆ, ಹಾಗಂತೇಳಿ ದೊಡ್ಡ ಜಿದ್ದಾಜಿದ್ದಿಯನ್ನು ಮಾಡ್ಕೊಂಡು ಹೋಗದಲ್ಲೇ ಅವರಿಗೆ ಕೊಡಬೇಕಾದಂಥ ಶಿಕ್ಷೆಯನ್ನು ಕಾನೂನು ಕೊಡ್ತದೆ.
ಗೊತ್ತಾಯ್ತಾ? ಜಾತಿ ಕೆಳದು ಅಥವಾ ನಾನು ಮೇಲೆ ಅನ್ನುವಂಥದ್ದು ಕಾನೂನಲ್ಲಿ ಇಲ್ಲ, ಹೌದಲ್ಲ?
ಹೌದು.
ಹಾಗಾಗಿ ಒಂದು ವಿಚಾರ, ದುಃಖದ ಸಂದರ್ಭದಲ್ಲಿ ಇನ್ನೊಂದು ಆ ದುಃಖದ ಮನೆಯಲ್ಲಿ ಹೋಗಿ ಸಾಂತ್ವನ ಹೇಳಬೇಕೇ ವಿನಃ ಅಲ್ಲಿ ಹೋಗ್ಕೊಂಡು ಶಪಿಸೋದು, ಅಲ್ಲಿ ಹೋಗ್ಕೊಂಡು ಕೆಟ್ಟ ಭಾಷೆನಲ್ಲಿ ಬೈಯುವಂಥದ್ದು ಆಗಿರಬಾರ್ದಾಗಿತ್ತು. ಏನೋ ನಡೆದು ಹೋಗ್ಬಿಟ್ಟಿದೆ, ಅದನ್ನೆಲ್ಲ ಮನಸ್ಸೊಳಗೆ ಇಟ್ಕೋಬೇಡಿ. ನಿಮ್ಗಳ ಜೊತೆಯಲ್ಲಿ ನಾವು ಯಾವತ್ತಿಗೂ ಇದ್ದೇವೆ, ಏನು ಭಯಪಡಬೇಕಾದ್ದಿಲ್ಲ. ಏನೋ ಬ್ರಹ್ಮಶಾಪ ಆಯಿತು, ಇನ್ನೊಂದು ಶಾಪ ಆಯಿತು ಅಂತ ಈ ಬ್ರಹ್ಮಕುಲ ಅನ್ನುವಂಥದ್ದನ್ನೇ ತಪ್ಪು ಕಲ್ಪನೆ. ಎಲ್ಲರೂ ಬ್ರಹ್ಮನ ಮಕ್ಕಳೇ ಅಲ್ವಾ?
ಹೌದು.
ನೀವು ಒಂದು ವಿದ್ಯೆ ಕಲ್ತಿದ್ದೀರಿ, ನೀವೇನು ಎಲೆಕ್ಟ್ರಿಷಿಯನ್?
ಹೌದು.
ಎಲೆಕ್ಟ್ರಿಕಲ್ ವಿದ್ಯೆ ಕಲ್ತಿದ್ದೀರಿ, ನಿಮ್ದು ಎಂಥದ್ದು?
ನಾನು ಅಡುಗೆ ಅಡುಗೆ ಮಾಡಿರ್ತೇನೆ.
ಅಡುಗೆನೂ ಒಂದು ವಿದ್ಯೆನೇ.
ಹೌದು.
ಬಾಕಿದರಿಗೆ ಮಾಡ್ಲಿಕ್ಕೆ ಬರ್ತದಾ? ಇಲ್ಲ. ಯಾವುದೇ ಅಡುಗೆ ಆಗಲಿ ಒಂದು ವಿದ್ಯೆನೇ, ಪೌರೋಹಿತ್ಯನೂ ಒಂದು ವಿದ್ಯೆನೇ, ಪ್ರತಿಯೊಂದು ಒಂದೊಂದು ವಿದ್ಯೆ. ಆ ವಿದ್ಯೆನ ಅವ್ರವ್ರು ಕಲ್ತ್ಕೊಂಡು ಅವ್ರವ್ರು ಮಾಡೋದು. ನಾನು ಡಾಕ್ಟ್ರು, ನಿಮ್ಗೆ ಬರ್ತದ ಡಾಕ್ಟ್ರಿಗೆ ಮಾಡೋಕ್ಕೆ?
ಇಲ್ಲ.
ಇಲ್ಲ. ಆದರೆ ಅಧ್ಯಾತ್ಮಕ್ಕೆ ಬಂದಿದ್ದೇವೆ, ಸನ್ಯಾಸಿಗಳೇ ಆಗಿದ್ದೇವೆ, ವೈದ್ಯಕೀಯ ತಲೆಯಿಂದ ಮರ್ತೋಗಿಲ್ಲಲ್ಲ, ಮಾಡ್ತಾನೇ ಇದ್ದೀವಿ. ಹಾಗೆ ಒಂದೊಂದು ವಿದ್ಯೆಗೆ ಒಂದೊಂದು ಗೌರವ ಇದ್ದೇ ಇರ್ತದೆ. ಅದು ಧಾರ್ಮಿಕತೆಯಲ್ಲಿ ಪೌರೋಹಿತ್ಯ ಮಾಡೋದ್ರಿಂದ ಅವರಿಗೊಂದು ಸ್ಪೆಷಲ್ ಆದಂಥ ಒಂದು ಗೌರವವನ್ನು ಕೊಟ್ಟಿದೆ. ಎಲ್ಲಿ ಒಳ್ಳೆಯ ಧಾರ್ಮಿಕತೆಯ ಪುರೋಹಿತರಿದ್ದಾರೋ ಅವರಿಗೆ ಯಾವತ್ತಿದ್ರೂ ಗೌರವ ಈ ಹಿಂದೂ ಧರ್ಮ ಕೊಟ್ಟೆ ಕೊಡ್ತದೆ, ಮುಂದಕ್ಕೂ ಕೊಡ್ತದೆ. ಅದರೊಳಗಡೆ ತಾನು ದೇವತಾ ರೂಪದಲ್ಲಿ ಮಾಡ್ತಕ್ಕಂಥ ಪುರೋಹಿತರುಗಳಿಗೆ ಈ ಹಿಂದೂ ಧರ್ಮ ಯಾವತ್ತಿಗೂ ಬೆಲೆ ಕೊಡೋದಿಲ್ಲ.
ಹೌದು.
ಆ ಕಾಲ ಹೊರಟೋಯ್ತು. ದೇವತೆಗಳು ಯಾರೂ ಆಗ್ಲಿಕ್ಕಾಗಿಲ್ಲ, ದೇವತೆ ದೇವರೇ ಅಲ್ವಾ?
ಹೌದು.
ಮಾನವತೆಯಲ್ಲಿ ಅವರು ದೈವತ್ವ ಕಾಣಬೇಕು. ನಾರಾಯಣ ಗುರುಗಳನ್ನ ಪೂಜಾರರು ಅಂತ ನೋಡ್ತಾರ? ಅವ್ರನ್ನ ನೋಡೋದು ದೇವರಾಗಿ ನೋಡೋದು. ಯಾಕೆಂತಂದ್ರೆ ಅವರಲ್ಲಿ ಇದ್ದಂಥ ಮಾನವತೆಗಿಂತಲೂ ಜಾಸ್ತಿ ದೈವತ್ವ ಇದೆ ಅಲ್ವಾ? ಹಾಗಾಗಿ ಬಂದಿದ್ದೇವೆ. ಜಾತಿಗಳನ್ನೆಲ್ಲ ಬಿಟ್ಟು ಹಿಂದೂಗಳು ಅನ್ನೋದು ಒಂದಾಗಬೇಕು ಇನ್ಮೇಲೆ. ಬೇರೆಯವ್ರು ನೋಡಲಿಕ್ಕೆ ಹೇಸಿಗೆ ಆಗ್ತದೆ ಈ ಇನ್ಸಿಡೆಂಟು. ಹಾಗಾಗಿ ಇದು ಏನಾಗಬೇಕು ಅದು ಕಾನೂನಿಗೆ ಬಿಟ್ಬಿಡುವ. ನೀವು ಮಾನಸಿಕವಾಗಿ ಇದರೊಳಗೆ ಧೈರ್ಯಗೆಡಬೇಕಾದ್ದಿಲ್ಲ. ನಾವು ಬರ್ತೇವೆ. ಅವ್ರುಗಳು ಸಹ ಕ್ಷಮೆ ಕೇಳ್ಕೊಂಡು ಏನಾದ್ರು ಬಂದರು ಅಂತಂದರೆ, ನಿಮಗೂ ಮನಸ್ಸು ಬಂತು ಅಂತಂದರೆ, ನಿಮ್ಮ ಸುಧಾಕರ್ ಶೆಟ್ಟರ್ನ ಅವ್ರು ಇವ್ರನ್ನ ಕರ್ಕೊಂಡು, ನಿಮ್ಮ ಈ ಭಾಗದ ಮೆಂಬರ್ ಅವರು, ಅವ್ರನ್ನೆಲ್ಲ ಕರ್ಕೊಂಡು ಮಠಕ್ಕೆ ಬನ್ನಿ, ಕೂರಿಸಿ. ಒಂದು ವೇಳೆ ಸಂಧಾನ ಮಾಡೋದು ಅಂತಾದರೆ ಸಂಧಾನದಲ್ಲಿ ಮುಗಿಸುವ, ಇಲ್ಲ ಅವ್ರಿಗೆ ಶಿಕ್ಷಣೆ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಅದು ಕಾನೂನು ಮಾಡ್ಕೊಳ್ತದೆ, ಅದಕ್ಕೆ ನಾವೇನಿಲ್ಲ, ಆಯಿತಾ? ಒಂದು ಧಾರ್ಮಿಕವಾಗಿ ನೀವೇನು ಹೆದರೋದು ಬೇಕಾಗಿಲ್ಲ. ನಿಮ್ಮ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗ್ತದೆ. ನಿಮಗೂ ಸಹ ಒಂದು ಸಾಂತ್ವನ ಹೇಳಿ, ತಾಯಿದು ಒಂದು ಕಾರ್ಯದಲ್ಲಿದ್ದೀರಿ, ಅವ್ರನ್ನ ಮರೀಲಿಕ್ಕೆ ನೀವು ಮನಸ್ಸು ಗಟ್ಟಿ ಮಾಡಿಕೊಂಡು ಈ ಇನ್ಸಿಡೆಂಟನ್ನು ಮರೀರಿ ಅಂತ ಹೇಳಲಿಕ್ಕೋಸ್ಕರ ಬಂದಿದ್ದೇನೆ. ಅಮ್ಮ, ನೀವ್ಯಾರು?